Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
R S ಎಸ್ನ ಪಥಸಂಚಲನಕ್ಕೆ ಹೊಸ ಅರ್ಜಿ ಸಲ್ಲಿಕೆಯಾಗಿದೆ. ಕೋರ್ಟ್ ಹೇಳ್ತಾ ಇದ್ದಂತೆ ನಿನ್ನೆ ಹೊಸ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಅಂದ್ರೆ ನವೆಂಬರ್ ಎರಡಕ್ಕೆ ಪಥಸಂಚಲನಕ್ಕೆ ಅವಕಾಶ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಬೇಕು ಅಂತ ಸಂಘದವರು ಪ್ಲಾನ್ ಮಾಡ್ಕೊಂಡಿದ್ರು. ಬಹಳ ದೊಡ್ಡ ಮಟ್ಟದ ಶಕ್ತಿ ಪ್ರದರ್ಶನ ಮಾಡಬೇಕು, priyank khargeಗೆ ಅವ್ರ ಕ್ಷೇತ್ರದ ಟಕ್ಕರ್ ಕೊಡಬೇಕು ಅಂತ. ಅದರ ಅವಕಾಶ ಸಿಗಲಿಲ್ಲ. ಈಗ ನವೆಂಬರ್ ಎರಡಕ್ಕೆ ನಡೆಸಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ದಾರೆ. ಹಾಗಾಗಿ ಹೊಸದಾಗಿ ಅರ್ಜಿ ಹಾಕಿದ್ದಾರೆ. ಕಲಬುರಗಿ ಜಿಲ್ಲಾಧಿಕಾರಿಗೆ ಇಮೇಲ್ ಮೂಲಕ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಕೋರ್ಟ್ನಲ್ಲೂ ಕೂಡ ಸಲ್ಲಿಕೆಯಾಗಿದೆ, ಬಟ್ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೋರ್ಟ್ ಕೊಟ್ಟಿತ್ತು. ಇವರು ಪರ್ಮಿಷನ್ ಅನ್ನ ಕೇಳಿರ್ಲಿಲ್ವಂತೆ, ಇವರು ಕೊಟ್ಟಿದ್ದು ಬರೀ ಮಾಹಿತಿ ಅಂತೆ, ನಾವು ಹಿಂಗೆ ಹಿಂಗೆ ಈ ಏರಿಯಾಗಳಲ್ಲಿ ಹೋಗ್ತೀವಿ ಅಂತೇಳಿ. ಪರ್ಮಿಷನ್ ಅನುಮತಿ ಬೇರೆ, ಮಾಹಿತಿ ಬೇರೆ ಆಗುತ್ತೆ. ಬಟ್ ಎಲ್ಲೋ ಒಂದು ಕಡೆ ಈ ಜಿದ್ದು ಇನ್ನೂ ಜಾಸ್ತಿ ಆಗುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. priyank khargeನೂ ಕೂಡ ಬಿಡೋ ಥರ ಕಾಣಿಸ್ತಾ ಇಲ್ಲ. ಈ ಕಡೆ ಬಿಜೆಪಿ ಸಂಘ ಪರಿವಾರದವರು ಕೂಡ priyank kharge ಅವರ ಹೇಳಿಕೆ ಮೇಲೆ ಮುಗಿ ಬೀಳ್ತಾ ಇದ್ದಾರೆ.
ಈ ಟೂ ತೌಸಂಡ್ ತರ್ಟೀನ್ ನಾನು ಕಲಬುರಗಿಗೆ ಸ್ವಾಗತ. ಇದೇ ಮೊದಲೇ ಸರಿ ಮಾಡ್ತಾ ಇಲ್ಲ ಅಲ್ಲ. ಕೋರ್ಟ್ ಏನು ಹೇಳಿದೆ, ಮತ್ತೊಮ್ಮೆ ಅರ್ಜಿ ಹಾಕಿ ಅಲ್ಲಿ ಲೋಕಲಲ್ಲಿ ಪರಿಸ್ಥಿತಿ ಹೇಗಿದೆ ಗಮನಿಸ್ಬಿಟ್ಟು ಕೊಡ್ತಾರ ತಿರಸ್ಕಾರ ಮಾಡ್ತಾರ ನೋಡೋಣ ಅಂತ ಹೇಳಿದ್ದಾರೆ. ನಾವು ಈಗ ನಾವು ಕೇಳೋದು ತಪ್ಪ ಸರ್, ನೀವೇ ಹೇಳಿ ಆಸ್ ಎ ಗೌರ್ಮೆಂಟ್. ಈಗ ನಾನು ಮಾಡ್ಬೇಕಂದ್ರೆ ನಾನು ಕೊಡಬೇಕಲ್ಲ. ನಾನು priyank kharge ಕಾಂಗ್ ನಾನು ಎಮ್ ಎಲ್ ಎ chittapur ಇವತ್ತು ಉದ್ಘಾಟನೆ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀವಿ, ಕೊಡ್ತೀವಲ್ಲ ನಾವು. ಇಲಾಖೆಯವ್ರು ಕೊಡ್ತಾರೆ, ಪಾರ್ಟಿಯವ್ರು ಮಾಡಿದ್ರೆ ಪಾರ್ಟಿಯವ್ರು ಕೊಡ್ತಾರೆ, ಅಧ್ಯಕ್ಷರು ಕೊಡ್ತಾರೆ. ಈಗ ಇದು ನಾವು ಏನೂ ಕೇಳೋದೇ ಇಲ್ಲ, ನಾವು ಏನು ಏನು ನಿಯಮ ಪಾಲನೆ ಮಾಡೋದಿಲ್ಲ ಅಂದರೆ ಹೇಗಾಗ್ತದೆ? ಈಗ ಆದೇಶ ಬಂದ ಮೇಲಿಂದ ಮೂರ್ನಾಲ್ಕು ಜಿಲ್ಲೆನಂತ ನಿರಾಕರಿಸಿದಾರಲ್ವ. ಹಾಂ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, priyank kharge ಇಷ್ಟಕ್ಕೆ ಬಿಡೋದಿಲ್ಲ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ನಾವು ಗಮನಿಸ್ತಾ ಇದ್ದೀವಿ ಏನೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ ಅಂತೇಳಿ. ಅಂದ್ರೆ R S S B J P ನಾಯಕರು ಪ್ಲಾನ್ ಇದ್ದಿದ್ದು ಅವರ ಸ್ವಕ್ಷೇತ್ರದಲ್ಲೇ ಶಕ್ತಿ ಪ್ರದರ್ಶನ ಮಾಡಿ ಅವ್ರಿಗೆ ಮುಖಭಂಗ ಮಾಡಬೇಕು ಅಂತೇಳಿ. ಆದರೆ ಕಾನೂನಾತ್ಮಕವಾಗಿ ನೋಡೋದಾದ್ರೆ ಅಲ್ಲಿ ಕೆಲವು ಹಿನ್ನಡೆಗಳು ಸಂಘದವರಿಗೆ ಆಗ್ತಾ ಇದೆ. ಹಾಗಾಗಿನೇ ಈಗ ಇದು ರಾಜಕೀಯ ತಿರುವನ್ನ ಮತ್ತೆ ಮುಂದಿನ ದಿನಗಳಲ್ಲಿ ಯಾವ ಸ್ವರೂಪನ ಪಡೆದುಕೊಳ್ಬೋದು ಅಂತ.
ಪ್ರಭು, R S S ಮತ್ತು priyank kharge ಅವರ ನಡುವೆ ನಡೀತಾ ಇರುವಂತಹ ಈ ತಿಕ್ಕಾಟ ಈಗ ಮತ್ತಷ್ಟು ರಾಜಕೀಯ ಸಂಘರ್ಷಕ್ಕೆ ಅನುವು ಮಾಡಿಕೊಡುವಂಥ ಸಾಧ್ಯತೆಗಳಿದೆ. ಯಾಕೆಂದರೆ ಈ ಚಿತ್ತಾಪುರದಲ್ಲಿ priyank kharge ಅವರು ಪದೇ ಪದೇ ಯಾವಾಗ ಆರ್ ಎಸ್ ಎಸ್ನ ಧ್ವನಿ ಎತ್ತಾ ಇದ್ರು, ಆರ್ ಎಸ್ ಎಸ್ನ ಟಾರ್ಗೆಟ್ ಮಾಡ್ತಾ ಇದ್ರು, ಆ ಕಾರಣಕ್ಕೆ ಆರ್ ಎಸ್ ಎಸ್ ಕೂಡ priyank kharge ಅವರ ವಿರುದ್ಧವಾಗಿ ತಿರುಗಿ ನಿಂತಿದೆ. ಯಾಕೆಂದರೆ ಕಾಂಗ್ರೆಸ್ನಲ್ಲಿ ಕೆಲವು ನಾಯಕರನ್ನು ಒಂದು ನಾಲ್ಕೈದು ಜನ ಹೊರತುಪಡಿಸಿ ಬೇರೆ ಯಾರು ಕೂಡ ಈ ಸಂಘ ಪರಿವಾರದ ಬಗ್ಗೆ ಧ್ವನಿಯನ್ನು ಎತ್ತುತ್ತಾ ಇಲ್ಲ. priyank kharge ಅವ್ರಿಗೆ ಸಪೋರ್ಟ್ ಕೂಡ ಮಾಡ್ತಾ ಇಲ್ಲ. ಸ್ವತಃ D C M D K Shivakumar ಅವರೇ ಸೈಲೆಂಟ್ ಆಗಿದ್ದಾರೆ, ಯಾಕೆಂದರೆ ಅವರು ಕೂಡ ಸಪೋರ್ಟನ್ನು ಮಾಡ್ತಾ ಇಲ್ಲ. ಸೊ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು ಈಗ ಕಾನೂನು ಸಂಘರ್ಷಕ್ಕೂ ಕೂಡ ಇದು ಮುಂದಾಗಿದೆ. ಈಗಾಗಲೇ ನಮಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಸಂಘ ಪರಿವಾರ ಕೂಡ ಕೋರ್ಟ್ ಮೆಟ್ಲೇರಿತ್ತು. ಆ ಸಂದರ್ಭದಲ್ಲಿ ಕೋರ್ಟ್ ಕೂಡ ಈಗ ಅವ್ರಿಗೆ ಅನುಮತಿಯನ್ನು ನವೆಂಬರ್ ಎರಡರಂದು ಅನುಮತಿಯನ್ನು ಕೊಟ್ಟಿದೆ. ಆದರೆ priyank kharge ಅವರು ಹೇಳ್ತಾ ಇರುವಂಥದ್ದು ಸಂಘ ಪರಿವಾರಕ್ಕೆ ನವೆಂಬರ್ ಎರಡರಂದು ಅನುಮತಿಯನ್ನು ಕೊಟ್ಟಿಲ್ಲ, ನೀವು ಹೊಸದಾಗಿ ಮತ್ತೊಂದು ಅರ್ಜಿಯನ್ನು ಸಲ್ಲಿಕೆ ಮಾಡಿ ನಂತರ ಸರ್ಕಾರ ತೀರ್ಮಾನ ಮಾಡುತ್ತೆ ಅಂತೇಳಿ ಹೇಳಿದೆ. ಹಾಗಾಗಿ ಅವರು ಅರ್ಜಿಯನ್ನು ಮೊದಲು ಸಲ್ಲಿಕೆ ಮಾಡಲಿ, ಯಾವ ರಸ್ತೆಯಲ್ಲಿ ಅವರು ಪಥಸಂಚಲನವನ್ನು ಮಾಡ್ತಾರೆ, ಹಾಗೆ ಅವರು ಎಷ್ಟು ಜನ ಆ ಕಾರ್ಯಕ್ರಮಕ್ಕೆ ಸೇರ್ತಾರೆ, ಇದರ ಮಾಹಿತಿಯನ್ನು ಅವರು ಕೊಡಬೇಕಾಗತ್ತೆ. ಕೊಟ್ಟ ನಂತರ ಪರ್ಮಿಷನ್ ಕೊಡಬೇಕೋ ಬೇಡವೋ ಅಂತೇಳಿ ಸರ್ಕಾರ ನಿರ್ಧಾರ ಮಾಡುತ್ತೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಇದನ್ನು ಗಮನಿಸಿದಾಗ ಇನ್ನೂ ಕೂಡ ನವೆಂಬರ್ ಎರಡು ಕೂಡ ಕ್ಲಿಯರ್ ಆದಂತೆ ಕಾಣಿಸ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಅದಕ್ಕೂ ಕೂಡ ಅಡೆತಡೆಯನ್ನ ಉಂಟು ಮಾಡುವಂತಹ ಪ್ರಯತ್ನಗಳು ಆಗಬಹುದು. ಸೊ ಇದು ಇನ್ನೂ ಮುಂದುವರಿಯುವಂಥ ಒಂದು ಸಾಧ್ಯತೆಗಳು ಕೂಡ ಇದೆ ಪ್ರಭು. ಯಾಕೆಂದ್ರೆ ಇಷ್ಟಕ್ಕೆ ಇದು ನಿಲ್ತಾ ಇಲ್ಲ. priyank kharge ಅವರು ಕೂಡ ಹೇಳಿಕೆಗಳ ಮೇಲೆ ಹೇಳಿಕೆ ಕೊಡ್ತಾ ಇದ್ದಾರೆ, ಮತ್ತೊಂದು ಕಡೆ Hariprasad ಹಾಗೆ ಬೇರೆ ಬೇರೆ ನಾಯಕರು ಕೂಡ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
Okay
ಬಿಜೆಪಿ ನಾಯಕರಿಂದಲೂ ಕೂಡ ಸಾಕಷ್ಟು ಅಸಮಾಧಾನಗಳು ಈ ವಿಚಾರದಲ್ಲಿ ವ್ಯಕ್ತವಾಗ್ತಾ ಇದೆ. ಇದರ ಜೊತೆಗೆ ಒಂದು ಗಮನಿಸಬೇಕಾಗಿರುವಂತ ಅಂಶ ಅಂದ್ರೆ priyank kharge ಅವರ ಸ್ವಕ್ಷೇತ್ರ ಚಿತ್ತಾಪುರವನ್ನ ಟಾರ್ಗೆಟ್ ಮಾಡಿರುವಂತದ್ದು ಇಲ್ಲಿ ಬಹ ಎದ್ದು ಕಾಣಿಸ್ತಾ ಇದೆ. ಯಾಕೆಂದ್ರೆ ಹಿಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಗೆಲ್ಲೋಕ್ಕಾಗೋದಿಲ್ಲ ಅನ್ನುವಂಥ ಒಂದು ಮಾತನ್ನ ಹೇಳಲಾಗಿತ್ತು. ಅದರಂತೆ ಅಲ್ಲಿ ಸಂಘ ಪರಿವಾರ ಬಿಜೆಪಿ ಕಾರ್ಯಕರ್ತರು ಸಂಪೂರ್ಣವಾಗಿ ಇಡೀ ಕಲಬುರಗಿಯಲ್ಲಿ ನಿಂತು ಆ ಸಂದರ್ಭದಲ್ಲಿ ಖರ್ಗೆ ಅವರನ್ನ ಸೋಲಿಸ್ತಾರೆ. ಯಾಕೆಂದ್ರೆ ಸತತವಾಗಿ ಗೆದ್ದು ಬಂದಂತವ್ರು ಖರ್ಗೆ ಅವರು, ಅಂಥವರನ್ನ ಸೋಲಿಸಲಾಗತ್ತೆ.
okay
ಈಗ priyank kharge ಅವರನ್ನು ಕೂಡ ಟಾರ್ಗೆಟ್ ಮಾಡದಂತೆ ಕಾಣಿಸ್ತಾ ಇದೆ. ಚಿತ್ತಾಪುರವನ್ನೇ ಮೇನ್ ಟಾರ್ಗೆಟ್ ಮಾಡಿ ಅಲ್ಲೇ ನಾವು ಪಥಸಂಚಲನವನ್ನು ಮಾಡಿಸ್ಬೇಕು, ಬೃಹತ್ತು ಮಟ್ಟದಲ್ಲಿ ನಾವು ಕಾರ್ಯಕರ್ತರನ್ನ ಸೇರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆರ್ ಎಸ್ ಎಸ್ ಮತ್ತೆ ಬಿಜೆಪಿ ಎರಡೂ ಕೂಡ ಮುಂದಾಗಿದೆ. ಸೊ ಮುಂದಿನ ದಿನಗಳಲ್ಲಿ priyank kharge ಅವರನ್ನ ಟಾರ್ಗೆಟ್ ಮಾಡಿ ರಾಜಕೀಯವಾಗಿ ಅವರ ಕೆರಿಯರ್ ಕೂಡ ಕ್ಲೋಸ್ ಮಾಡುವಂತ ಒಂದು ಪ್ರಯತ್ನ ಇದರ ಹಿಂದೆ ನಡೀತಾ ಇದೆ. ಹಾಗಾಗಿ ಇದು ಇಲ್ಲಿಗೆ ನಿಲ್ಲೋದಿಲ್ಲ ಪ್ರಭು, ಮತ್ತಷ್ಟು ಹೆಚ್ಚಾಗುವಂತ ಸಾಧ್ಯತೆಗಳು ಕೂಡ ಇದೆ.
yes yes thank you Shivakumar ತಮ್ಮೆಲ್ಲ ಮಾಹಿತಿಗಾಗಿ.